ಇವತ್ತೇ ಬಂದಿದ್ದು. 3 ಗಂಟೆಗೆ ಬರಕ್ಕೆ ಹೇಳಿದ್ರು. 3 ಗಂಟೆಗೆ ಬಂದೆ. ತನಿಖಾಧಿಕಾರಿ SP ACP Chandan sir, sub inspector Pradeep ಅವರು, ಬಸವರಾಜ್ ಅವರು, ಬಾಬಣ್ಣ ಅವರು, 4 ಜನ ಕೇಳಿದಂಥ ಉತ್ತರಕ್ಕೆ ಸಂಪೂರ್ಣವಾಗಿ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀನಿ. ಸೈನ್ ಹಾಕಿ ಲಿಖಿತ ರೂಪದಲ್ಲಿ ಕೊಟ್ಟಿರುವಂಥ ಕೆಲಸ.
ನಿಮ್ಮ ಪಾತ್ರ ಏನಿತ್ತು ಅಂತ
ಈ ಒಂದು ಕೊಲೆ ಕೇಸ್
ಪಾತ್ರ ಕೊಲೆ ಕೇಸ್ದಲ್ಲ ಸರ್. ಅವ್ರೇನು ಪ್ರಶ್ನೆಗಳು ಕೇಳಿದ್ರು, ಆ ಕ್ಯಾಶ್ ಬಗ್ಗೆ ಏನು ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ
ನೀವು ಕೊಟ್ಟಿದ್ದು
ನಾವು ತಗೊಂಡಿದ್ವಿ, 3 ತಿಂಗಳಿಂದ ಅದು ವಾಪಸ್.
ಅಲ್ಲ, ನೀವು darshan ಹತ್ರ ತಗೊಂಡಿದ್ದು ವಾಪಸ್ ಕೊಟ್ಟಿದ್ದು
ಕ್ಲೀನಾಗಿ ಕೊಟ್ಟಿದ್ದೀನಿ ಸರ್. ಈಗ ತನಿಖೆ ಹಂತದಲ್ಲಿ ಇರೋದ್ರಿಂದ ನಾವು
ಅಲ್ಲ ಅಲ್ಲ
ಸರ್, ಎಕ್ಸಾಕ್ಟ್ ಕ್ಯಾಶ್ ರೂಪದಲ್ಲಿ ಕೊಟ್ಟಿದ್ರೆ ಇಲ್ಲ ಹೆಂಗೆ ಸರ್?
ಹಣದ ವಿಚಾರ ಯಾವ ವಿಚಾರಕ್ಕೆ?
ಇದು ಕೊಟ್ಟಿದ್ರಿ ಅನ್ನೋದಲ್ಲ, ಈ ಸಂದರ್ಭದಲ್ಲಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ ಅನ್ನುವಂಥ ಕಾರಣಕ್ಕೆ ನಿಮಗೆ ಕೊಟ್ಟಿರೋದು.
ಇಲ್ಲ, ಅದು ಈಗ ನಿಮಗೆ ತನಿಖೆ ಹಂತದಲ್ಲಿದೆ, ಅದನ್ನೆಲ್ಲ ಲಿಖಿತ ಕೊಟ್ಟಿದ್ದೀನಿ. ದಯವಿಟ್ಟು.
ಸರ್, ಯಾವ ಟೈಮಲ್ಲಿ ಕೊಟ್ಟಿದ್ರಿ?
ತುಂಬಾ ಹಳೆ.
ಅಲ್ಲ, ಈ ರೀಸೆಂಟ್ ಆಗಿ ಕೊಟ್ಟಿದ್ದು.
ಇಲ್ಲ.
ನೀವು ತಗೊಂಡಿದ್ದಲ್ಲ ಸರ್, ಅವ್ರು ಕೊಟ್ಟಿದ್ದು darshan ಅವ್ರಿಗೆ ನೀವು ಯಾವಾಗ ಕೊಟ್ರಿ? ಅವ್ರು ಕೊಟ್ಟಾಗ
ಅವ್ರು ವಾಪಸ್ ಕೊಟ್ಟಿದ್ದು ಯಾವಾಗ?
ತಗೊಂಡಿದ್ದು ಒಳ್ಳೇದೇ, ಕೊಟ್ಟಿದ್ದು ಒಳ್ಳೇದೇ.
ಸಿನಿಮಾ ವಿಚಾರವಾಗಿನ ಏನು ವ್ಯವಹಾರ?
ಸಿನಿಮಾ ವಿಚಾರ.
ಸರ್, ಹಣ
ವೈಯಕ್ತಿಕವಾಗಿ ತಗೊಂಡಿದ್ದೆ, ವೈಯಕ್ತಿಕವಾಗಿ ವಾಪಸ್.
ನಿಮ್ಮನೇನಾದ್ರೂ ಕೇಳಿದ್ರ ಸರ್ darshan ಹಣ ಕೊಡಿ ನನಗೆ ಅಂತ ಏನಾದ್ರು ಕೇಳಿದ್ರೆ ನೀವಾಗ ನೀವೇ ಕೊಟ್ಟಿದ್ದೆ ಹೇಗೆ?
ಇಲ್ಲ ಇಲ್ಲ, ಅವ್ರದೇ ದುಡ್ಡನ್ನು ಅವ್ರು ಕೊಟ್ಟಿದ್ದಾರೆ.
ಸರ್ ನೀವು ತುಂಬಾ ದಿನಗಳಾಗಿತ್ತು, ನಾವು ಅವ್ರ ಹತ್ರ ತಗೊಂಡಿದ್ವಿ, ಇಸ್ಕೊಂಡಿದ್ದು, ಕೊಟ್ಟಿದ್ವಿ ಅಂತ ಹೇಳಿ ತುಂಬಾ ದಿನಗಳಾಗಿದ್ದು.
ಕೇಳಿದ್ರೆ ನೀವಾಗ ನೀವು
ಯಾಕೆ ನಿಮ್ಮ ಸಾಕಷ್ಟು ವ್ಯವಹಾರ ಮಾಡುವಂಥ darshan ಸುಮಾರು ಜನರ ಹತ್ರ ಮಾಡ್ತಾರೆ, ನಿಮ್ಮನ್ನ ಯಾಕೆ ನೋಟಿಸ್ ಮಾಡಿದ್ರು?
ಮಾತಾಡಿ ಬಾ ಅಂತ ಹೇಳಿದ್ರು. ಇವತ್ತು ಬಂದು ಸಂಪೂರ್ಣವಾಗಿ.
ಸರ್, darshan ಎಷ್ಟು ವರ್ಷದಿಂದ ಪರಿಚಯ ಸರ್?
ನಮ್ಗೆ 2010-11ರಿಂದ ಪರಿಚಯ. ಇವತ್ತೇ ಬಂದಿದ್ದು. 3 ಗಂಟೆಗೆ ಬರಕ್ಕೆ ಹೇಳಿದ್ರು. 3 ಗಂಟೆಗೆ ಬಂದೆ. ತನಿಖಾಧಿಕಾರಿ SP ACP Chandan sir, sub inspector Pradeep ಅವರು, ಬಸವರಾಜ್ ಅವರು, ಬಾಬಣ್ಣ ಅವರು, 4 ಜನ ಕೇಳಿದಂಥ ಉತ್ತರಕ್ಕೆ ಸಂಪೂರ್ಣವಾಗಿ ಲಿಖಿತ ರೂಪದಲ್ಲಿ ಕೊಟ್ಟಿದ್ದೀನಿ. ಸೈನ್ ಹಾಕಿ ಲಿಖಿತ ರೂಪದಲ್ಲಿ ಕೊಟ್ಟಿರುವಂಥ ಕೆಲಸ.
ನಿಮ್ಮ ಪಾತ್ರ ಏನಿತ್ತು ಅಂತ
ಈ ಒಂದು ಕೊಲೆ ಕೇಸ್
ಪಾತ್ರ ಕೊಲೆ ಕೇಸ್ದಲ್ಲ ಸರ್. ಅವ್ರೇನು ಪ್ರಶ್ನೆಗಳು ಕೇಳಿದ್ರು, ಆ ಕ್ಯಾಶ್ ಬಗ್ಗೆ ಏನು ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ.
ನೀವು ಕೊಟ್ಟಿದ್ದು
ನಾವು ತಗೊಂಡಿದ್ವಿ, 3 ತಿಂಗಳಿಂದ ಅದು ವಾಪಸ್.
ಅಲ್ಲ, ನೀವು darshan ಹತ್ರ ತಗೊಂಡಿದ್ದು ವಾಪಸ್ ಕೊಟ್ಟಿದ್ದು
ಏನು ಯಾವ
ಕ್ಲೀನಾಗಿ ಕೊಟ್ಟಿದ್ದೀನಿ ಸರ್. ಈಗ ತನಿಖೆ ಹಂತದಲ್ಲಿ ಇರೋದ್ರಿಂದ ನಾವು
ಅಲ್ಲ ಅಲ್ಲ
ಸರ್, ಎಕ್ಸಾಕ್ಟ್ ಕ್ಯಾಶ್ ರೂಪದಲ್ಲಿ ಕೊಟ್ಟಿದ್ರೆ ಇಲ್ಲ ಹೆಂಗೆ ಸರ್?
ಹಣದ ವಿಚಾರ ಯಾವ ವಿಚಾರಕ್ಕೆ?
ಇದು ಕೊಟ್ಟಿದ್ರಿ ಅನ್ನೋದಲ್ಲ, ಈ ಸಂದರ್ಭದಲ್ಲಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ ಅನ್ನುವಂಥ ಕಾರಣಕ್ಕೆ ನಿಮಗೆ ಕೊಟ್ಟಿರೋದು.
ಇಲ್ಲ, ಅದು ಈಗ ನಿಮಗೆ ತನಿಖೆ ಹಂತದಲ್ಲಿದೆ, ಅದನ್ನೆಲ್ಲ ಲಿಖಿತ ಕೊಟ್ಟಿದ್ದೀನಿ. ದಯವಿಟ್ಟು.
ಸರ್, ಯಾವ ಟೈಮಲ್ಲಿ ಕೊಟ್ಟಿದ್ರಿ?
ತುಂಬಾ ಹಳೆ.
ಅಲ್ಲ, ಈ ರೀಸೆಂಟ್ ಆಗಿ ಕೊಟ್ಟಿದ್ದು.
ನೀವು ತಗೊಂಡಿದ್ದಲ್ಲ ಸರ್, ಅವ್ರು ಕೊಟ್ಟಿದ್ದು darshan ಅವ್ರಿಗೆ ನೀವು ಯಾವಾಗ ಕೊಟ್ರಿ? ಅವ್ರು ಕೊಟ್ಟಾಗ
ಅವ್ರು ವಾಪಸ್ ಕೊಟ್ಟಿದ್ದು ಯಾವಾಗ?
ತಗೊಂಡಿದ್ದು ಒಳ್ಳೇದೇ, ಕೊಟ್ಟಿದ್ದು ಒಳ್ಳೇದೇ.
ಸಿನಿಮಾ ವಿಚಾರವಾಗಿನ ಏನು ವ್ಯವಹಾರ?
ಸಿನಿಮಾ ವಿಚಾರ.
ಸರ್, ಹಣ
ವೈಯಕ್ತಿಕವಾಗಿ ತಗೊಂಡಿದ್ದೆ, ವೈಯಕ್ತಿಕವಾಗಿ ವಾಪಸ್.
ನಿಮ್ಮನೆ ಹತ್ರ ಕೇಳಿದ್ರೆ ಸರ್, darshan ಹಣ ಕೊಡಿ ನನಗೆ ಅಂತ ಏನಾದ್ರು ಕೇಳಿದ್ರೆ ನೀವಾಗ ನೀವೇ ಕೊಟ್ಟಿದ್ದೆ ಹೇಗೆ?
ಇಲ್ಲ, ಇಲ್ಲ, ಅವ್ರದೇ ದುಡ್ಡನ್ನು ಅವ್ರು ಕೊಟ್ಟಿದ್ದು.
ಸರ್, ಸರ್,
ಏಯ್.
ಕೇಳಿದ್ರೆ ಇಲ್ಲ ನೀವಾಗ ನೀವು
ನೀವು ತುಂಬಾ ದಿನಗಳಾಗಿತ್ತು, ನಾವು ಅವ್ರ ಹತ್ರ ತಗೊಂಡಿದ್ವಿ, ಇಸ್ಕೊಂಡಿದ್ದು, ಕೊಟ್ಟಿದ್ವಿ ಅಂತ ಹೇಳಿ ತುಂಬಾ ದಿನಗಳಾಗಿದ್ದು ಯಾಕೆ ನಿಮ್ಮ ಸಾಕಷ್ಟು ವ್ಯವಹಾರ ಮಾಡುವಂಥ darshan ಸುಮಾರು ಜನರ ಹತ್ರ ಮಾಡ್ತಾರೆ, ನಿಮ್ಮನ್ನ ಯಾಕೆ ನೋಟಿಸ್ ಮಾಡಿದ್ರು?
ಮಾತಾಡಿ ಬಾ ಅಂತ ಹೇಳಿದ್ರು. ಇವತ್ತೆ ಬಂದು ಸಂಪೂರ್ಣವಾಗಿ.
ಸರ್, darshan ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ ಸರ್?
ನಮ್ಗೆ 2010-11ರಿಂದ ಪರಿಚಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.